ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗಲ್ಲಿ ಈ ರೀತಿಯಾಗಿ ಸೀರೆ ಒಂದು ಕಡೆ ಬಾರ್ಡ್ರು ದೊಡ್ಡದಾಗಿ ಬಂದು ಒಂದು ಕಡೆ ಬಾರ್ಡ್ರು ಚಿಕ್ಕದಾಗಿ ಬಂದಾಗ ಯಾವ ರೀತಿಯಾಗಿ ಲಕ್ಷ್ಮೀ ಸ್ಟ್ಯಾಂಡಿಗೆ ಸೀರೆ ಉಡ್ಸ್ಬೋದು ಅನ್ನೋದು ಕೂಡ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ಹೇಳ್ದಾಗೆ ತೋರಿಸ್ದ ಹಾಗೆ ಸ್ಟಾರ್ಟಿಂಗ್ ನೀವು ಈ ಏನು ಒಂದು ಸೆರಗ್ ಬರುತ್ತೆ, ಇದನ್ನ ಸುಮಾರು ಒಂದೂವರೆ ಮಾರಷ್ಟು ಇಷ್ಟು ಇಷ್ಟುವರೆಗೂ ನೀವು ಇಲ್ಲಿ ಒಂದು ಕ್ಲಿಪ್ ಹಾಕೊಂಡು ಬಿಟ್ಬಿಡಿ. ಇಲ್ಲಿ ಇದು ಸೆರಗ್ ಪಾರ್ಟ್ ಬರಬೇಕು, ಇದು ಕಂಪ್ಲೀಟ್ ಇದು ಸೆರಗ್ ಪಾರ್ಟ್ ಬರುತ್ತೆ. ಇನ್ನು ಉಳಿದಿರುವಂಥದ್ದು ಏನಿದೆ ಇದಿಷ್ಟು ನೀವು ನೆರಿಗೆ ಹಾಕೋಬೇಕು. ನಾರ್ಮಲ್ ನಾನು ಏನು ತೋರಿಸಿದ್ದೀನಿ ಅದೇ ಥರನೇ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ನೆರಿಗೆಗಳನ್ನ ಹಾಕೋಬೇಕಾಗತ್ತೆ. ಇಲ್ಲ ಬಾರ್ಡ್ರ್ ಎಡ್ಜ್ ಅನ್ನಂಗೆ ಏನಿರುತ್ತೆ ಆ ಎಡ್ಜಲ್ಲಿ ಇಟ್ಕೊಂಡು ಕೂಡ ಈ ಥರ ಕಂಪ್ಲೀಟು ನೆರಿಗೆ ಇಟ್ಕೋಬೇಕು. ಸುಮಾರು ಒಂದು ಇಪ್ಪತ್ತೆರಡು ನೆರಿಗೆ ಬರುತ್ತೆ ನನ್ನ ಕೌಂಟಿಂಗ್ ಪ್ರಕಾರ. ನಾನು ಸೀರೆಯಲ್ಲಿ ಹಾಕೋದು ಟ್ವೆಂಟಿ ಟೂ ನೆರಿಗೆ ಬರುತ್ತೆ ಇದರಲ್ಲಿ ಈ ಥರ.
ಪಾರ್ಟ್ ಒನ್ನಲ್ಲಿ ಯಾವ ರೀತಿಯಾಗಿ ಸೀರೆ ನೆರಿಗೆ ಇಟ್ಕೊಳ್ಳೋದು ಅಂತ ತೋರಿಸಿದ್ದೀನಲ್ವ, ಸೇಮ್ ಡಿಟ್ಟೋ ಹಾಗೆ ಇದನ್ನು ಕೂಡ ನೀಟಾಗಿ ನೆರಿಗೆ ಎಲ್ಲನೂ ಕೂಡ ಜೋಡಿಸ್ಕೊಳ್ಳೋದು. ಬಟ್ ಏನು ಫ್ರಂಟಿಗೆ ಏನು ಬರುತ್ತೆ ನೋಡಿ ದೊಡ್ಡ ಬಾರ್ಡ್ರು, ಆ ಬಾರ್ಡ್ರನ್ನ ನೀಟಾಗಿ ನೆರಿಗೆ ತೊಗೋಬೇಕು. ಆ ನೆರಿಗೆ ತೊಗೋಬೇಕು ಅಂದರೆ ಫಸ್ಟು ಮೇಲ್ಗಡೆ ನೀಟಾಗಿ ಈಕ್ವಲಾಗಿ ಹಿಡಿದು ನೀವು ಅಲ್ಲಿ ಫಸ್ಟು ಕ್ಲಿಪ್ ಹಾಕ್ಕೊಂಡು ಆ ನಂತರ ಮಿಡಲಲ್ಲಿ ನೀಟಾಗಿ ನೆರಿಗೆ ಹಿಡಿದು ಅಲ್ಲೂ ಕೂಡ ಒಂದು ಕ್ಲಿಪ್ ಹಾಕ್ಕೊಳ್ಳಿ. ಆವಾಗ ಲಾಸ್ಟ್ ಆಮೇಲೆ ನೀವು ಕೆಳಗಡೆ ಬಾರ್ಡ್ರ್ ಹತ್ರ ಬಂದಾಗ ಈಕ್ವಲಾಗಿ ಬರುತ್ತೆ ಬಾರ್ಡ್ರು, ಇಲ್ಲಾಂದರೆ ಒಂದು ಮೇಲೆ ಒಂದು ಕೆಳಗೆ ಅನ್ನೋ ಥರ ಬರುತ್ತೆ. ತುಂಬ ಚಿಕ್ಕದಾಗೂ ಅಲ್ಲ, ತುಂಬ ದೊಡ್ಡದಾಗೂ ಅಲ್ಲ. ಕರೆಕ್ಟಾಗಿ ನಾನು ಏನು ಹೇಳಿದ್ದೀನಿ ಆ ಮೆಜರ್ಮೆಂಟಲ್ಲಿ ನೀವು ಮಾಡ್ತೀರಾ ಅಂದರೆ twenty two or twenty four ನೆರಿಗೆ ಈ ಥರ ಬರುತ್ತೆ. ನಾನು ಇಲ್ಲಿ ಇಪ್ ಇಪ್ಪತ್ತೆರಡು ನೆರಿಗೆನ ಹಿಡಿದು ನೀಟಾಗಿ ಕ್ಲಿಪ್ಪೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡು ಆಗಿದೆ. ಈಗ ಸೆರಗು ಕಡೆಯೂ ಕೂಡ ಇಲ್ಲಿ ಸಣ್ಣ ಸಣ್ಣದಾಗಿ ನಾನು ನೆರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಲಾಸ್ಟ್ ಸ್ಟ್ಯಾಂಡ್ ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ ಸರಿಯಾಗಿ ವಿಡಿಯೋ ಕಂಪ್ಲೀಟಾಗಿ ನೋಡದೇ ಇರೋರಿಗೆ ಅಂತಲೇ ಅದನ್ನು ಮತ್ತೆ ಈ ವಿಡಿಯೋದಲ್ಲೂ ಕೂಡ ಆ್ಯಡ್ ಮಾಡಿದ್ದೀನಿ.
ಇದು ಒಂದು ಸಣ್ಣ ಇನ್ಫಾರ್ಮೇಷನ್ಸ್ ನಿಮಗೋಸ್ಕರ, ಯಾಕಂದರೆ ನೂರಲ್ಲಿ ಒಂದು ಮೂರು ಜನಕ್ಕೆ ಈ ಥರ ಕಂಪ್ಲೇಂಟ್ ಅನ್ನೋ ಥರ ಬರ್ತಾ ಇದೆ. ಇದು ಕಂಪ್ಲೇಂಟ್ ಅನ್ನೋದಕ್ಕಿಂತ ಸರಿಯಾಗಿ ವಿಡಿಯೋ ನೋಡಿಲ್ಲ ಅಂದ್ಕೊತೀನಿ ಅಥವಾ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅಂದ್ಕೊಳ್ತೀನಿ. ಕೈಯಲ್ಲಿ ನಟ್ ಏನಿದೆ ಅದು ನಾವು ಡಿಟ್ಯಾಚಬಲ್ ಮಾಡುವಂಥದ್ದನ್ನ ಇಟ್ಟಿದ್ದೀವಿ. ಆ ನಟ್ ಏನಿದೆ ಅದನ್ನು ಕೈಯಲ್ಲಿ ನೀವು ಎಷ್ಟೇ ಟೈಟ್ ಮಾಡಿದ್ರೂ ಅದು ಟೈಟ್ ಆಗೋದಿಲ್ಲ. ಯಾಕೆ ಅಂತಂದರೆ ಇದು ಫುಲ್ಲು ಐರನ್ನು, ಕಬ್ಬಿಣದ್ದು, ತುಂಬ ಗಟ್ಟಿ ಇರುತ್ತೆ, ಸ್ಟ್ರಾಂಗ್ ಇರುತ್ತೆ. ನೀವು ಕೈಯಲ್ಲಿ ಎಷ್ಟು ಟೈಟ್ ಮಾಡೋಕ್ಕೆ ಸಾಧ್ಯ? ಇದನ್ನು ನಾವು ಟೈಟ್ ಮಾಡಬೇಕು ಅಂದರೆ ಕಟಿಂಗ್ ಪ್ಲೇಯರ್ ಸಹಾಯದಿಂದ ಅಥವಾ ಸ್ಪ್ಯಾನರ್ ಏನಾದರೂ ಯೂಸ್ ಮಾಡಿದ ಯೂಸ್ ಮಾಡಿನೇ ಕಂಪ್ಲೀಟ್ ಇದನ್ನು ಟೈಟ್ ಮಾಡಬೇಕು. ಟೈಟ್ ಮಾಡಿದಾಗ ನಿಮಗೆ ಆವಾಗ ಗಟ್ಟಿಯಾಗಿ ಕೂರುತ್ತೆ, ಇಲ್ಲ ಅಂತಂದರೆ ಅದು ಶೇಕ್ ಆಗ್ತಾನೆ ಇರುತ್ತೆ. ಇದು ಒಂದು ಸಣ್ಣ ಮಾಹಿತಿ ಅರ್ಥ ಮಾಡ್ಕೊಳ್ಳಿ.
ನೀಟಾಗಿ ಕಟ್ಟಿಂಗ್ ಪ್ಲೇಯರಲ್ಲಿ ಅದನ್ನು ಟೈಟ್ ಮಾಡಿ, ಬಿಚ್ಚಬೇಕಾದ್ರೂ ಅಷ್ಟೇ, ರಿಮೂವ್ ಮಾಡಬೇಕಾದ್ರೂ ಅದನ್ನು ಕಟ್ಟಿಂಗ್ ಪ್ಲೇಯರಲ್ಲಿ ಲೂಸ್ ಮಾಡಿಕೊಂಡು ರಿಮೂವ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ನೀಟಾಗಿ ಕೂರುತ್ತೆ. ಹಾಗೆ ಸುಮಾರು ಜನ ಹೇಳ್ತಾಯಿದ್ರಿ, ಸೈಡಲ್ಲಿ ಯಾಕೆ ಕ್ರಾಸಾಗಿ ಕೊಟ್ಟಿದ್ದೀರಾ, ಇದು ಕ್ರಾಸಾಗಿ ಎಕ್ಸ್ಟ್ರಾ ಯಾಕೆ ಮಾಡಿಸಿದ್ದೀರಾ ಅಂತ. ಇದನ್ನು ಕೂಡ ನಾನು ಹೇಳಿದ್ದೆ, ಬಟ್ ನೋಡಿಲ್ಲ ಅನಿಸುತ್ತೆ. ಯಾಕೆ ಕೊಟ್ಟಿದ್ದೀನಿ ಅಂತಂದರೆ, ನೀವು ಸೈಡಲ್ಲಿ ಕಾಲಿಟ್ಟಾಗ ಈ ರೀತಿ ಏನು ಸ್ಪೇಸ್ ಬಂದಿರುತ್ತೆ, ಅದನ್ನು ನಾವು ಸ್ಟ್ರೈಟ್ ಬೆಂಡಿಂಗ್ ಕೊಟ್ಬಿಟ್ರೆ ಆ ಒಂದು ಫಿನಿಶಿಂಗ್ ಬರಲ್ಲ ಫ್ರೆಂಡ್ಸ್. ಲಕ್ಷ್ಮಿ ಕೂರಿಸೋದಕ್ಕೆ ಒಂದು ಫಿನಿಶಿಂಗ್ ಬರಬೇಕು, ಈ ಥರ ಕ್ರಾಸ್ ಕಟ್ಟಿಂಗಲ್ಲಿ ಕೂತಿರೋ ಥರ, ಆ ಥರ ಬರಬೇಕು ಅಂತಲೇ ಯೋಚನೆ ಮಾಡಿ ಇಷ್ಟು ಇಂಚಲ್ಲಿ ಇಷ್ಟು ಇದರಲ್ಲಿ ಇದು ಬರಬೇಕು, ಹೀಗೆ ಬಂದ್ರೇ ಅದು ಕೂತ್ಕೊಳ್ಳೋದು ಅಂತ. ಮತ್ತು ಇದೂ ಅಷ್ಟೇ, ನೀವು ಬಾಕ್ಸ್ ಶೇಪಲ್ಲಿ ಬಂದಿಲ್ಲ, ಇದು ಕರ್ವಲ್ಲಿದೆ, ಹೀಗಿದೆ ಹಾಗಿದೆ ಅಂತ ಕೇಳ್ತಿದ್ದೀರಾ ಕೆಲವೊಬ್ಬರು, ಅಂದರೆ ನೂರಕ್ಕೆ ಒಬ್ಬರು, ಬಟ್ ಆ ಒಬ್ರದ್ದು ಕೂಡ ಇಂಪಾರ್ಟೆಂಟ್ ಇರುತ್ತೆ ನಾನು ರೆಸ್ಪಾನ್ಸ್ ಮಾಡೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದು ನಾನು ಮಾಡಿಸಿರುವಂಥದ್ದು, ಇದು ನನ್ನ ಐಡಿಯಾ. ಜೊತೆಗೆ ಒಂದು ಲಕ್ಷ್ಮಿ ಶೇಪು ಹೇಗೆ ಬರಬೇಕು ಅನ್ನೋದನ್ನು ಥಿಂಕ್ ಮಾಡಿ, ಯಾವ ಸೈಜಲ್ಲಿ ಬರಬೇಕು, ಎಷ್ಟು ಗ್ಯಾಪ್ ಇರಬೇಕು, ಪ್ರತಿಯೊಂದು ಮಾ ನಾನು ಯೋಚನೆ ಮಾಡಿ ಸ್ಕೆಚ್ ಮಾಡಿ ಮಾಡಿಸಿರೋದು ಇದು. ಬಾಕ್ಸ್ ಶೇಪ್ ಥರ ಕೊಟ್ಬಿಟ್ರೆ ಅದು ನಿಮಗೆ ಲಕ್ಷ್ಮಿ ಥರ ಒಂದು ಶೇಪು ಏನು ಕೂರಿಸ್ತೀವಿ ಆ ಶೇಪ್ ಬರಲ್ಲ, ನಿಮಗೆ ಜಸ್ಟು ಈ ಬೊಂಬೆ ಸ್ಟಿಚ್ ಮಾಡಿ ಇಟ್ಟಂಗೆ ಅನಿಸುತ್ತೆ. ಹಾಗಾಗಿ ಶೇಪ್ಗೋಸ್ಕರ ಕೆಲವೊಂದು ಆಲ್ಟ್ರೇಷನ್ ನಾವು ಮಾಡಿಸಿರುವಂಥದ್ದು. ಫೈನಲಿ ನೆರಿಗೆಲ್ಲ ಹಿಡ್ದಿದ್ದಾಗಿದೆ. ಇವಾಗ ನೀವು ನೋಡ್ಬೋದು ನೀಟಾಗಿ ಮೇಲೆ ಪಾರ್ಟ್ ಏನು ಬರುತ್ತೆ ಆ ಪಾರ್ಟಲ್ಲಿ ನಾವು ನೆರಿಗೆನ ಇಟ್ಕೊಂಡು ಏ ಮೇಲೆ ಪಾರ್ಟಲ್ಲಿ ಹಾಕಿರುವಂತಹ ಕ್ಲಿಪ್ಸ್ನ ನೀವು ತೆಗಿಯೋಕ್ಕೆ ಹೋಗಬೇಡಿ. ಫೈನಲ್ ನೀವು ನೆರಿಗೆ ಎಲ್ಲ ಸ್ಪ್ರೆಡ್ ಮಾಡೋವರೆಗೂ ಕೂಡ ನೀಟಾಗಿ ಕೂರಿಸೋವರೆಗೂ ಆ ಕ್ಲಿಪ್ಪನ್ನು ತೆಗಿಯೋಕ್ಕೆ ಹೋಗಬೇಡಿ. ಈಗ ನಾನು ಅದು ಏನು ಮಿಡಲ್ ಕಂಬಿ ಇದೆ, ಆ ಕಂಬಿಯಲ್ಲಿ ಒನ್ ಪಾರ್ಟ್ ಅನ್ನೋ ಕಡೆ ನಾನು ಸೀರೆನ ಒಳಗಡೆ ಹಾಕಿದ್ದೀನಿ. ಪೂರ್ತಿ ಎಷ್ಟು ಲೆಂತ್ ಬೇಕು ನೀವು ನೋಡಿಕೊಂಡು ಅಷ್ಟು ಕೂಡ ಆ ಕಂಬಿ ಒಳಗಡೆ ನೀವು ಕಂಪ್ಲೀಟ್ ಸೀರೆನ ಒಳಗಡೆ ಹಾಕ್ಬಿಟ್ಟು ಎಕ್ಸ್ಟ್ರಾ ಪಾರ್ಟ್ನೆಲ್ಲ ನೀವು ಹಿಂದಕ್ಕೆ ಹಾಕ್ಬಿಡೋದು ಒಳ್ಳೆಯದು. ಹಿಂದೆ ನೀಟಾಗಿ ಈ ಥರ ಹಾಕ್ಬಿಡ್ಬೇಕು ನೋಡಿ. ಮಧ್ಯೆ ಏನು ಕಂಬಿ ಬಂದಿದೆ ಅದು ಒಂದು ಸೈಡು ನೀವು ಯಾವ ಕಡೆಗಾದರೂ ಹಾಕ್ಕೋಬೋದು. ಒಂದು ಪಾರ್ಟಲ್ಲಿ ಹಾಕಿ ನಾನು ಈ ಥರ ಇಟ್ಟಿದ್ದೀನಿ. ಇವಾಗ ಇದನ್ನು ಕಂಪ್ಲೀಟ್ ನೀವು ಒಳಗಡೆ ಸ್ಟ್ಯಾಂಡ್ ಒಳಗಡೆನೇ ಅದನ್ನು ಇಡ್ಬೋದು. ನೀಟಾಗಿ ಒಳಗಡೆ ಸ್ಟ್ಯಾಂಡ್ ಒಳಗಡೆನೇ ಇಟ್ಬಿಟ್ಟು ಆ ಎಕ್ಸ್ಟ್ರಾ ಸೀರೆಸನ್ನು ಆ ಥರ ಹಿಂದೆ ಎಲ್ಲ ಹಾಕಬೇಕು ಅನ್ನೋದೆಲ್ಲ ಏನಿಲ್ಲ, ನಾನು ನಿಮ್ಗೆ ತೋರ್ಸೋಕ್ಕೋಸ್ಕರ ಹಿಂದೆ ಅದನ್ನು ಎಳೆದು ಹಾಕಿರೋದು. ಈಗ ನಾನು ನೀಟಾಗಿ ಅದು ಕ್ಲಿಪ್ಪೆಲ್ಲ ಏನಿತ್ತು ಅದನ್ನೆಲ್ಲ ತೆಗೆದುಬಿಟ್ಟು ಇವಾಗ ನೋಡಿ ಈ ರೀತಿ ಒಳಗಡೆ ನೀಟಾಗಿ ಸ್ಟ್ರೈಟಾಗಿ ಅದನ್ನು ನಿಲ್ಲಿಸ್ತೀನಿ. ನಿಲ್ಲಿಸಾದ ಆದಮೇಲೆ ಇವಾಗ ಮುಂದೆ ಇರುವಂತಹ ನೆರಿಗೆ ಎಲ್ಲ ಏನಿದೆ ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ನೀವು ಉದ್ದ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕೆಲವೊಬ್ರಿಗೆ ಹೇಗೆ ಅಂತಂದರೆ ಗಡಿಬಿಡಿಲಿ ಮಾಡೋಕ್ಕೆ ಹೋಗ್ತೀರಾ ಅಥವಾ ವೀಡಿಯೋನ ನೀಟಾಗಿ ನೋಡಿದ್ರೆ ಸ್ಕಿಪ್ ಮಾಡಿಬಿಟ್ಟು ಉಡ್ಸೋಕ್ಕೆ ಹೋಗ್ತೀರಾ, ಸರಿ ಬರೋದಿಲ್ಲ. ಕೆಲವೊಂದನ್ನು ನಿಧಾನವಾಗಿ ಕೂತು ಒಂದು ಸರಿ ನೀವು ನೋಡಿದ್ರೆ ಸಾಕು, ಪದೇ ಪದೇ ನೋಡೋ ಹಾಗೆ ಇರೋದಿಲ್ಲ. ಕಂಪ್ಲೀಟ್ ಒಂದು ಸರಿ ನೀಟಾಗಿ ಕೂತ್ಕೊಂಡು ನೋಡಿಬಿಟ್ರೆ ನಿಮಗೆ ಸ್ಟ್ಯಾಂಡ್ ಯೂಸ್ ಮಾಡ್ಕೊಂಡು ಸೀರೆ ಉಡ್ಸ್ಬೇಕಾದ್ರೆ ಎಷ್ಟು ಈಸಿ ಅನಿಸುತ್ತೆ ಅಂದರೆ ಇಷ್ಟು ಸುಲಭನ ಅಂತ ನಿಮಗೆ ಅನಿಸುತ್ತೆ. ಇವಾಗ ನಾನು ನೆರಿಗೆನೆಲ್ಲನೂ ಕೂಡ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಪಕ್ಕಾ ಫೈನಲ್ ಫಿನಿಶಿಂಗ್ ನಿಮ್ಗೆ ಬರಬೇಕು ಅಂದರೆ ಕೈ ಕಾಲು ಹಸ್ತ ಎಲ್ಲ ಇಟ್ಟು ಎಲ್ಲ ಆದಮೇಲೆ ನೀವು ಫಿನಿಶಿಂಗ್ ಕೊಟ್ಟರೆ ಬೆಟರ್. ಬಟ್ ನನಗಿಲ್ಲೇನೆಂದರೆ ನೆರಿಗೆಗಳು ಎಲ್ಲೆಲ್ಲಿ ಕೂತ್ಕೋಬೇಕು ಅನ್ನೋದನ್ನು ಹಾಗೆ ರ್ಯಾಂಡಮ್ ಆಗಿ ನಾನು ಜೋಡಿಸ್ಕೊಳ್ತಾ ಇದ್ದೀನಿ ಅಷ್ಟೇ.
ಇದಿಷ್ಟು ನಾವು ಜೋಡಿಸಿದ ನಂತರ ಈಗ ನಾನು ಕಾಲುಗಳ್ನ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗಲೂ ನೀವು ನನ್ನ ಸ್ಟ್ಯಾಂಡ್ ನೋಡ್ಬೋದು, ಇದು ನಾನು ಸ್ವಲ್ಪ ಪಕ್ಕ ಏನೋ ಪಟ್ಟಿ ಒಂದು ಕೊಡಿಸಿರ್ಲಿಲ್ಲ, ಹಾಗೆ ಸ್ವಲ್ಪ ಕ್ರಾಸಾಗಿ ನಾನು ಒಂದು ಬೆಂಡಿಂಗ್ ಟೈಪ್ ಕೊಟ್ಟಿದ್ದೀನಿ. ನೀವು ಸ್ಟ್ರೈಟಾಗಿ ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ಇದು ಸ್ಟ್ರೈಟ್ ಬಂದು ಬೆಂಡ್ ಆಗಿಲ್ಲ. ಈ ಸ್ಟ್ಯಾಂಡ್ ಯಾರೆಲ್ಲ ತರಿಸ್ಕೊಂಡಿದ್ದೀರಾ ಅವ್ರಿಗೆ ಗೊತ್ತಿರುತ್ತೆ ಎಷ್ಟು ಕೆಲಸ ಮಾಡಿದ್ದೀವಿ ಈ ಸ್ಟ್ಯಾಂಡಲ್ಲಿ, ಇಷ್ಟಿಷ್ಟು ಎಷ್ಟು ವೆಲ್ಡಿಂಗ್ ಆಗಿದೆ, ಎಷ್ಟು ಟೈಮ್ ನಾವು ತೊಗೊಂಡು ಒಂದು ಸ್ಟ್ಯಾಂಡನ್ನ ರೆಡಿ ಮಾಡ್ತಾಯಿದ್ದೀವಿ ಅಂತ ತರಿಸ್ಕೊಂಡವ್ರಿಗೆ ಖಂಡಿತ ಗೊತ್ತಾಗಿರುತ್ತೆ. ಯಾಕೆ ಈ ಥರ ಕ್ರಾಸಲ್ಲಿ ಕೊಟ್ಟಿದ್ದೀವಿ ಅಂತಲೂ ಕೂಡ ನಾನು ಹೇಳ್ತೀನಿ. ನಾನು ಈ ಸ್ಟ್ಯಾಂಡ್ ಮಾಡಿಸಾಗ ಸೈಡ್ ಒಂದು ಪಟ್ಟಿ ಕ್ರಾಸಲ್ಲಿ ಕೊಟ್ಟಿರಲಿಲ್ಲ, ಹಾಗೆ ಸ್ಟ್ರೈಟ್ ಬಂದು ಸ್ವಲ್ಪ ಕ್ರಾಸಲ್ಲಿ ಬೆಂಡಿಂಗ್ ಥರ ಮಾಡಿಸಿದ್ವಿ. ಬಟ್ ಅದು ಕಾಲು ಫಿಕ್ಸ್ ಮಾಡ್ಬೇಕಾದ್ರೆ ನನಗೆ ತುಂಬ ಅದು ಜಾರೋ ಥರ ಫೀಲ್ ಆಗ್ತಾನೆ ಇತ್ತು, ಸೈಡಿಗೆ ಬರೋ ಥರ ಫೀಲ್ ಆಗ್ತಿತ್ತು. ಏನೋ ಡಬಲ್ ಸೈಜ್ ಸ್ಟಿಕ್ಕರ್ ಹಾಕ್ಬಿಟ್ಟು ಅಂಟಿಸ್ಕೊಂಡು ಇಟ್ಕೋಬೋದು ಬಿಡು ಅಂತ ಆ ಥರ ಥಿಂಕ್ ಮಾಡಿದೆ. ಬಟ್ ಆಮೇಲೆ ಅನ್ನಿಸ್ತು ಎಲ್ಲರಿಗೂ ಎಲ್ಲ ಥರದ್ದು ಹಬ್ಬದ ಟೈಮಲ್ಲಿ ನೆನ್ಪಿಟ್ಕೊಂಡು ತೊಗೊಂಬಂದು ಇಟ್ಕೊಂಡು ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಇಷ್ಟೇ ಕೆಲಸ ಮಾಡ್ತಾಯಿದ್ದೀವಂತೆ, ಆ ಒಂದು ಸಣ್ಣ ಪಟ್ಟಿ ಕ್ರಾಸಲ್ಲಿ ಇನ್ನೊಂದು ಕೊಡಿಸ್ಬಿಟ್ರೆ ನೀಟಾಗಿ ಗ್ರಿಪ್ಪಾಗಿ ನಿಲ್ಲತ್ತೆ ಅಂತ ಯೋಚನೆ ಮಾಡಿ ನಾನು ಕ್ರಾಸಾಗಿ ಮಾಡಿಸಿ ಅದಕ್ಕೆ ಎಕ್ಸ್ಟ್ರಾ ಇನ್ನೂ ಒಂದು ಪಟ್ಟಿನೂ ಕೂಡ ಕೊಟ್ಟಿರೋ ಅಂಥದ್ದು. ಹಾಗೆ ಸ್ಟ್ಯಾಂಡ್ ಬ್ಯಾಕ್ ಸೈಡು ಅಷ್ಟೇ, ನೀವು ನೀಟಾಗಿ ಕಟಿಂಗ್ ಪ್ಲೇಯರಿಂದ ಟೈಟ್ ಮಾಡ್ಕೊಳ್ಳಿ. ಕೈಯಿಂದ ಎಲ್ಲ ಕಬ್ಬಣದ ಕೆಲಸನೆಲ್ಲ ನೀವು ಕೈಯಿಂದ ಟೈಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮಾಡಿಬಿಟ್ಟು ನಾನು ನಿಲ್ಲಿಸ್ತೀನಿ ಅಂದರೂ ಆಗೋದಿಲ್ಲ. ನೀಟಾಗಿ ಒಂದು ಸ್ಪ್ಯಾನರ್ ಏನಾದರೂ ಯೂಸ್ ಮಾಡಿ, ಕಟಿಂಗ್ ಪ್ಲೇಯರ್ ಯೂಸ್ ಮಾಡಿಬಿಟ್ಟು ಟೈಟ್ ಮಾಡಿಕೊಂಡ್ರೆ ಅವಾಗ ನೀಟಾಗಿ ಕೂತ್ಕೊಳ್ಳುತ್ತೆ. ಈಗ ನೋಡಿ, ಕಾಲು ನಾನಿಲ್ಲಿ ಕ್ರಾಸಾಗೆ ಇಟ್ಟಿರೋ ಅಂಥದ್ದು, ಬಟ್ ಇದು ನಿಲ್ತಾ ಇರಲಿಲ್ಲ ನನಗೆ, ಏಕೆ ಅಂದರೆ ಜಾರ್ತಾ ಇತ್ತು. ಅವತ್ತು ನಮ್ಮನೇಲೂ ಡಬಲ್ ಸೈಡ್ ಸ್ಟಿಕ್ಕರ್ ಇರಲಿಲ್ಲ, ಹಾಗಾಗಿ ನಾನು ಎಕ್ಸ್ಟ್ರಾ ಅದನ್ನು ಮಾಡಿಸಿದ್ದು, ಸ್ವಲ್ಪ ಆಲ್ಟ್ರೇಷನ್ ಮಾಡಿಸಿದ್ದು. ಇವಾಗ ನಾನೇನು ಸ್ಟ್ಯಾಂಡ್ ಕೆಳಗಡೆ ಎಲ್ಲ ನೆರಿಗೆ ಎಲ್ಲ ಹಾಕಾಗಿತ್ತು, ಅದ್ರ ಮೇಲೆ ಆ ಒಂದು ಪ್ಲೇಟಲ್ಲಿ ಅಕ್ಕಿ ಇಟ್ಕೊಂಡೆ. ಅಕ್ಕಿ ಇಟ್ಟು ಅದ್ರ ಮೇಲೆ ನಾನಿವಾಗ ಸೇಮ್ ಬಿಂದಿಗೆ ಇಟ್ಟು ಆ ಬಿಂದಿಗೆಗೆ ಕಂಪ್ಲೀಟ್ ಬ್ಲೌಸ್ ಪೀಸ್ನ ನಾನು ಇಲ್ಲಿ ಸುತ್ತಕೊಂಡಿರೋ ಅಂಥದ್ದು. ಇದೆಲ್ಲ ನಾನು ಲಾಸ್ಟು ಏನು ಪಾರ್ಟ್ ಒನ್ನಲ್ಲಿ ತೋರಿಸ್ದೆ ಅದೇ ಥರನೇ, ಬಟ್ ಇಲ್ಲಿ ನಾನು ನಿಮಗೆ ಎರಡು ಕಡೆ ಸೀರೆನ ತೊಗೊಂಡಿಲ್ಲ, ಒಂದು ಸೈಡ್ ತೊಗೊಂಡೆ ಅಷ್ಟೇ. ತೊಗೊಂಡು ಒಂದು ಸೈಡ್ ಪಾರ್ಟ್ನ ಒಳಗಡೆ ಫುಲ್ ಸ್ಟ್ಯಾಂಡ್ ಒಳಗಡೆನೇ ಇಟ್ಟು ಕಂಪ್ಲೀಟ್ ಸೀರೆನ ಸ್ಪ್ರೆಡ್ ಮಾಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಎಷ್ಟು ಈಸಿ ಅಂದರೆ ಜಸ್ಟ್ ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಸಾಕು. ಫುಲ್ ಕಂಪ್ಲೀಟ್ ಲಕ್ಷ್ಮಿಗೆ ಸೀರೆ ಉಡ್ಸೇ ರೆಡಿ ಮಾಡಿಬಿಡ್ಬೋದು. ಗಂಟೆ ಗಂಟೆ ಬೇಕು ಹಾಗೆ ಹೀಗೆ ಅನ್ನೋದೇನೂ ಇಲ್ಲ. ನನಗೆ ಅನ್ನಿಸ್ತಾಯಿತ್ತು ಎಷ್ಟು ಈಸಿ ಅನಿಸ್ತಾ ಇದೆ ಅಲ್ಲ, ಒಬ್ಬಳೇ ಎಷ್ಟು ಬೇಗ ಪಟ ಪಟ ಮಾಡಿದೆ ಅಂತ. ಇದೂ ಅಷ್ಟೇ, ನೀವು ಲಾಸ್ಟು ತುದಿ ಏನಿರುತ್ತೆ ಪಾರ್ಟ್, ಆ ಪಾರ್ಟನ್ನು ತೊಗೊಂಡು ನಾನಿಲ್ಲಿ ಪಿನ್ ಮಾಡಿಕೊಂಡು ಅದಕ್ಕೆ ಒಂದು ರೋಲು ಸುಮ್ಮನೆ ಹೀಗೆ ಹಾಗೆ ಸುತ್ತಕೊಳ್ಳೋದಷ್ಟೇ. ಸುತ್ತಬಿಟ್ಟು ಟೈಟ್ ಮಾಡಿಬಿಟ್ಟು ಅಲ್ಲೊಂದು ಕಾಲು ಹತ್ರ ಒಂದು ಪಿನ್ ಮಾಡ್ಕೊಳ್ಳೋದು. ಜಾಸ್ತಿ ಪಿನ್ನೇನು ಹಾಕೋ ಅವಶ್ಯಕತೆ ಏನೂ ಇರೋದಿಲ್ಲ, ಜಸ್ಟ್ ಒಂದು ಎರಡು ಮೂರು ಪಿನ್ ನನಗೆ ಯೂಸ್ ಮಾಡಿದ್ರು ಸಾಕು. ಈಗ ಇಲ್ಲೊಂದು ಪಿನ್ ಹಾಕ್ಕೊಂಡಿದ್ದಾಯಿತು. ಆನಂತರ ಈ ಕಡೆ ಪಾರ್ಟ್ ಲೆಗ್ ಏನಿದೆ ಅದಕ್ಕೆ ನಾವು ಸೀರೆಯ ಸೆರಗಿನ ಭಾಗ ಕಡೆ ತೊಗೊಂಡಿರ್ತೀವಲ್ಲ ಸೈಡು, ಈ ಥರ ಸೈಡಲ್ಲಿ ಲಾಸ್ಟಲ್ಲಿ ಇರುವಂತಹ ಬಾರ್ಡ್ರನ್ನ ನೀವು ಮೇಲೆ ತೊಗೋಬೇಕು. ಎಂಡಲ್ಲಿ ಏನು ದೊಡ್ಡ ಬಾರ್ಡ್ರ್ ಬರುತ್ತಲ್ಲ ಆ ಬಾರ್ಡ್ರನ್ನ ಮೇಲೆ ತೊಗೊಂಡು ಆ ಮೇಲಿಂದ ಕವರ್ ಮಾಡ್ಕೊಳ್ಳೋದು ಅಷ್ಟೇ.
ನೋಡಿದ್ರಿ ಅಲ್ವಾ, ಲಾಸ್ಟಲ್ಲಿ ತೊಗೊಂಡಿದ್ದೀನಿ. ಇದನ್ನು ಕೂಡ ತೊಗೊಂಡು ಅಲ್ಲಿ ಪಿನ್ ಮಾಡಿಕೊಂಡು ಅದನ್ನು ಮೇಲಿಂದ ಕವರ್ ಮಾಡೋದು. ಇಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಫೈನಲಿ ಕೂರಿಸಿದ್ದಾಯಿತು. ಇನ್ನೂ ಸುಮಾರು ಜನ ಸುಮಾರು ಥರ ಸ್ಯಾರಿ ಉಡ್ಸೋದನ್ನು ಕೇಳ್ತಾಯಿದ್ರಿ. ಈಗಂತೂ ನಿಜ ಟೈಮ್ ಇಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ಇಯರ್ ಖಂಡಿತ ಅದನ್ನು ಶೇರ್ ಮಾಡ್ತೀನಿ. ಈ ಸರಿ ಎಷ್ಟು ಸಾಧ್ಯ ಅಷ್ಟು ಈಸಿಯಾಗಿ ಉಡ್ಸೋದನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಸೇಮ್ ಡಿಟೋ ಪಾರ್ಟ್ ಒನ್ನಲ್ಲಿ ನಾನು ಹೇಗೆ ತೋರಿಸ್ದೆ ಹಾಗೆ ಕಾಲಿನ ಒಳಭಾಗದಿಂದ ಸೀರೆ ಸೆರಗನ್ನು ತೊಗೊಂಡಿದ್ದೀನಿ. ತೊಗೊಂಡು ಈಗ ಕಂಪ್ಲೀಟ್ ಅದನ್ನು ನೆರಿಗೆಲ್ಲ ಹಾಕ್ಕೊತಾ ಇದ್ದೀನಿ. ಈ ಸರಿ ನಾನು ಕೈಗೊಳಗೆ ಸೀರೆ ಸೆರಗನ್ನು ನಾನು ಏನು ಸುತ್ತಾ ಇದ್ದೆ ಹೋದ ಸರಿ ಹೋದ ವೀಡಿಯೋದಲ್ಲಿ ತೋರ್ಸಾಗೆ ಹಾಗೆ ಸುತ್ತಿಲ್ಲ, ಅದನ್ನು ಸೈಡಿಂದ ತೆಗೆದು ಮುಂದೆ ಬಿಟ್ಟಿದ್ದೀನಿ. ಅದನ್ನು ಕೂಡ ತೋರಿಸ್ತೀನಿ. ಯಾಕೆ ಹಾಗೆ ಬಿಟ್ಟೆ ಅಂದರೆ ಹೇಗೂ ಹೂವು ಎಲ್ಲ ಹಾಕ್ತೀವಿ, ಕೈ ಏನು ಕಾಣಿಸ್ತಾ ಇರಲಿಲ್ಲ. ನಿಮಗೆ ಕೈ ಏನಾದರೂ ಕಾಣಿಸುತ್ತೆ ಆ ಥರ ಬಿಡೋದ್ರಿಂದ ಅಂದರೆ ಎಕ್ಸ್ಟ್ರಾ ಬ್ಲೌಸ್ ಪೀಸಲ್ಲಿ ನೀವು ಕೂಡ ಅದನ್ನು ಕವರ್ ಮಾಡ್ಕೋಬೋದು ಅಷ್ಟೇ. ಈಗ ನೋಡಿ ಎಷ್ಟು ನೀಟಾಗೆ ಬಂತು. ಇಷ್ಟೇ ಫ್ರೆಂಡ್ಸ್. ಇದನ್ನು ನೀಟಾಗೆ ಸೀರೆನ ಏನಿದೆ ಅದೆಲ್ಲನೂ ಕೂಡ ಸ್ಪ್ರೆಡ್ ಮಾಡ್ಕೋಬೇಕು. ನಿಮ್ಗೇನಾದರೂ ಸಾಫ್ಟು ಸ್ಯಾರೀಸ್ ಏನಾದರೂ ನೀವು ಈ ಸರಿ ಬೈ ಮಾಡಿದ್ದೀರಾ ಅಂದರೆ ಆ ಥರದ್ದು ಏನಾಗುತ್ತೆ, ಈ ಥರ ಬಾರ್ಡ್ರುಗಳು ನೀಟಾಗಿ ಕೂರೋದಿಲ್ಲ. ಅಂಥ ಟೈಮಲ್ಲಿ ನೀವು ಈ ಸೀರೆ ಒಳಭಾಗದಲ್ಲಿ ಸ್ವಲ್ಪ ಪೇಪರ್ ಏನಾದರೂ ಸುತ್ತಬಿಟ್ಟು ಒಳಗಡೆ ಇಟ್ಟು ಅದನ್ನು ಮುಂದಕ್ಕೆ ಮೂವ್ ಮಾಡಿದ್ರೆ ಅದೊಂಥರ ಬಂಚಿಯಾಗಿ ನೀಟಾಗಿ ಕೂರುತ್ತೆ. ಇಷ್ಟೇ ಫ್ರೆಂಡ್ಸ್. ಫೈನಲಿ ಸಿಂಪಲ್ಲಾಗೆ ಇದನ್ನು ಕೂಡ ಪಟ ಪಟ ಅಂತ ಹೇಳಿ ಬೇಗ ಬೇಗ ಉಡ್ಸಿ ರೆಡಿ ಮಾಡಿದ್ದು ಆಯಿತು. ಇದಿಷ್ಟು ನನಗೆ ತುಂಬ ಇಷ್ಟ ಆಗಿ ಖುಷಿ ಖುಷಿಯಾಗಿ ಬೇಗ ಬೇಗ ಪಟ ಪಟ ಅಂತ ಮಾಡಿ ಮುಗಿಸಿದ್ದು. ಒಂದೇ ದಿನ ನಾನು ಎರಡು ರೀತಿಯಾದಂತಹ ಸೀರೆನ ಉಡ್ಸೋದನ್ನು ವೀಡಿಯೋ ಮಾಡಿದೆ. ಬಟ್ ಅದನ್ನು ಎಡಿಟಿಂಗ್ ಮಾಡಿ ಶೇರ್ ಮಾಡ್ಕೊಳ್ಳೋದು ಸ್ವಲ್ಪ ತಡ ಆಯಿತು. ನಮ್ಮ ಲಕ್ಷ್ಮಿ ಈಗ ರೆಡಿಯಾಗಿದ್ದಾರೆ. ಹೇಗೆ ಕಾಣಿಸಿದ್ದಾರೆ ಏನು ಎತ್ತ ಅಂತ ನೋಡಿ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.
ಓಕೆ ಫ್ರೆಂಡ್ಸ್, ಫೈನಲಿ ಸೀರೆ ಬಾರ್ಡ್ರು ಏನು ದೊಡ್ಡದಾಗಿ ಬಂದರೆ ಯಾವ ರೀತಿಯಾಗಿ ಒಂದು ಸೈಡ್ ಯೂಸ್ ಮಾಡಿಕೊಂಡು ನಾವು ಮೂಡಿಸ್ಬೋದು ಅನ್ನೋದನ್ನು ಕೂಡ ನಾನು ಇವತ್ತಿನ ಒಂದು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಎರಡು ಒಂದೇ ಕಡೆ ಬಾರ್ಡ್ರು ಬಂದರೆ ನೆರಿಗೆ ಸ್ವಲ್ಪ ಜಾಸ್ತಿ ದೊಡ್ಡದಾಗಿ ಬರೋ ರೀತಿಯಾಗಿ ಅದನ್ನು ಮಾಡಿದ್ದೆ. ಈ ಸರಿ ಒಂದೇ ಸೈಡ್ ಬಾರ್ಡ್ರನ್ನ ಬಿಟ್ಟು ಒಂದು ಸೈಡ್ ಬಾರ್ಡ್ರನ್ನ ಒಳಗಡೆ ಹಾಕಿ ಮಾಡಿರುವಂಥದ್ದು. ನೋಡೋದಕ್ಕೆ ನಿಮಗೆ ಗೊತ್ತಾಗ್ತಾ ಇರ್ಬೋದು ಯಾವ ರೀತಿಯಾಗಿ ಅಮ್ಮನವ್ರು ಕಾಣಿಸ್ತಾ ಇದಾರೆ ಅಂತ, ನೋಡೋಕ್ಕೆ ಕಾಣಿಸಲ್ದು ಅಂತ ಹೇಳ್ಬೋದು. ಹಾಗೆ ಈ ಸರಿ ಏನು ಮಾಡಿದ್ದೀನಿ ಅಂದರೆ ಸೆರಗು ನೀವು ನೋಡ್ಬೋದು, ಇಲ್ಲಿ ಸೈಡಲ್ಲಿ ಬಿಟ್ಟಿದ್ದೀನಿ ನಾನು. ಸೈಡಲ್ಲಿ ಸೆರಗನ್ನ ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಬಿಟ್ಟಿರುವಂಥದ್ದು.
ಮತ್ತು ಕೈಗೆ ನೀವು ಬೇಕು ಅಂದರೆ ಎಕ್ಸ್ಟ್ರಾ ಬ್ಲೌಸ್ ಪೀಸಲ್ಲಿ ನೀವು ಅದನ್ನು ಕವರ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಗೋಲ್ಡ್ ಕಲರ್ ಬಟ್ಟೆ ಏನಾದರೂ ಇದ್ದರೆ ಅದನ್ನು ನೀಟಾಗಿ ನೀವು ಸ್ಟಿಚ್ ಮಾಡಿಬಿಟ್ಟು ಕೈಗೆ ಅಂತಲೇ ಫಿಕ್ಸ್ ಮಾಡಿಟ್ಬಿಟ್ರೆ, ನನ್ನ ಪ್ರಕಾರ ಹೂವು ಎಲ್ಲ ಹಾಕ್ತೀವಿ, ಜಡೆ ಹಾಕ್ತೀವಿ, ಎಲ್ಲ ಹಾಕೋದ್ರಿಂದ ನಿಮಗೇನು ಹ್ಯಾಂಡ್ಸಲ್ಲಿ ಯಾವ ಬಟ್ಟೆ ಹಾಕಿದ್ದೀರಾ ಅನ್ನೋದು ಕಾಣಿಸೋದಿಲ್ಲ. ಹಾಗಾಗಿ ನೀಟಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿದ್ರಲ್ಲ ಯಾವ ರೀತಿಯಾಗಿ ಕ್ವಿಕ್ಕಾಗಿ ಫಾಸ್ಟಾಗಿ ಸ್ಟ್ಯಾಂಡನ್ನು ಯೂಸ್ ಮಾಡಿ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿನ ಅಲಂಕಾರ ಮಾಡ್ಬೋದು ಅಂತ. ನೀವು ಹಿಂದಿನ ದಿನನೇ ಸ್ಟ್ಯಾಂಡಿಗೆಲ್ಲ ಕಂಪ್ಲೀಟ್ ಸೀರೆ ಎಲ್ಲ ಉಡ್ಸಿ ರೆಡಿ ಮಾಡಿದರೆ ಬೆಳಿಗ್ಗೆ ಜಸ್ಟ್ ಎದ್ದು ಬಿಂದಿಗೆ ಎತ್ಬಿಟ್ಟು ಏನಪ್ಪ ಅಂತಂದರೆ ಸೆರಗನ್ನ ಹಾಕಿ ಜಸ್ಟ್ ಹ್ಯಾಂಡ್ಸು ಫೇಸು ಎಲ್ಲ ರೆಡಿ ಮಾಡಿಕೊಂಡ್ರೆ ಪಟ ಪಟ ಅಂತ ಮುಗ್ದೋಗ್ಬಿಡುತ್ತೆ. ಲಕ್ಷ್ಮಿಗೆ ಸೀರೆ ಉಡ್ಸೋದು ತುಂಬ ಕಷ್ಟ ಅನ್ನೋರಿಗೆ ನನ್ನ ಪ್ರಕಾರ ಈ ಒಂದು ಐಡಿಯಾ ಅಂದರೆ ನಾನು ಇವತ್ತು ಏನು ಶೇರ್ ಮಾಡ್ಕೊಂಡಿದ್ದೀನಿ, ಲಾಸ್ಟ್ ಟೈಮ್ ಏನು ಶೇರ್ ಮಾಡ್ಕೊಂಡಿದ್ದೀನಿ, ಅದೆಲ್ಲ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವ್ಲಾಗ್ನ ನೋಡಿ ಅಂತ ಹೇಳ್ತೀನಿ. ಒಂದೇ ಡ್ರೆಸ್ಸಲ್ಲೇ ಎರಡು ವ್ಲಾ ವ್ಲಾಗ್ನು ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ಒಂದೇ ಟೈಮಲ್ಲೇ ಕೂಡ ಕಂಪ್ಲೀಟ್ ನಾನು ರೆಡಿ ಮಾಡಿರೋವಂಥದ್ದು. ಟೈಮ್ ನಿಜ ಹೇಳಬೇಕಂದ್ರೆ ಇವತ್ತು ನಾನು ಸೀರೆ ಎಲ್ಲ ಉಡ್ಸಿ ರೆಡಿ ಮಾಡೋದಕ್ಕೆ, ಎರಡು ರೀತಿಯಾಗಿ ರೆಡಿ ಮಾಡಿ ವಿಡಿಯೋ ಶೂಟ್ ಮಾಡೋದಕ್ಕೆ ಟೈಮ್ ಬಂದು ಲೆವೆನ್ ತರ್ಟಿ ಆಗಿದೆ. ಅದಕ್ಕೋಸ್ಕರ ಇನ್ನು ನಾನು ಬೇರೆ ಡ್ರೆಸ್ ಹಾಕೊಂಡು ಬಂದು ವಿಡಿಯೋ ಮಾಡಿದ್ರೆ ಇನ್ನೂ ಟೈಮ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಒಂದೇ ಒಂದು ನಾನು ಡ್ರೆಸ್ಸಲ್ಲೇ, ಬಟ್ ದೇವರಿಗೆ ಎರಡು ಥರ ಸೀರೆ ಉಡ್ಸಿದ್ದೀನಿ. ಒಂದೇ ದಿನ ಮಾಡಿರೋದು, ಬಟ್ ಇದನ್ನು ಎರಡು ವ್ಲಾಗ್ ಆಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇದಿಷ್ಟು ನಿಮಗೆ ಹೇಳಬೇಕಾಗಿತ್ತು ಮಾಹಿತಿ ಹೇಳಿದ್ದೀನಿ, ಶೇರ್ ಮಾಡ್ಕೊಂಡಿದ್ದೀನಿ, ತೋರಿಸಿದ್ದೀನಿ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. Bye friends, thank you so much for watching. Bye.